ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ನಾಳೆಗೆ ರಾಯರ ಒಂಬತ್ತು ದಿವಸ ಮತ್ತು ನೀವು ಐದು ದಿವಸಗಳ ವ್ರತವನ್ನು ಯಾರೆಲ್ಲ ಹಿಡಿದಿದ್ದೀರಾ, ನಿಮಗೆ ನಾಳೆಗೆ ಆರನೇ ದಿವಸ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಥಾ ಪ್ರಕಾರ ನೋಡಿ, ವ್ರತಗಳನ್ನು ಮಾಡುವಾಗ ನಾವು ಹಿಂದಿನ ದಿವಸನೇ ಆದಷ್ಟು ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ಅಂದರೆ ದೇವರಿಗೆ ಹಾಕಿದಂತಹ ಎಲ್ಲ ಹೂಗಳನ್ನು ಒಂದು ಎಂಟು ಗಂಟೆ ಎಂಟು ಕಾಲಿನ ನಂತರ ರಾಯರ ಫೋಟೋವನ್ನು ಸೇರಿಸಿ ಎಲ್ಲ ಹೂಗಳನ್ನು ತೆಗಿರಿ. ರಾಯರ ಫೋಟೋಗೆ ಹಾಕಿದಂತಹ ಗೆಜ್ಜೆ ವಸ್ತ್ರವನ್ನು ತೆಗಿರಿ. ದೇವರ ದೀಪಗಳಿಗೆ ಹಾಕಿರುವಂತಹ ಬತ್ತಿಗಳನ್ನು ತೆಗೆದು ದೇವ್ರ ಮನೆ ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ಳಿ. ಆದರೆ ರಾಯರ ಫೋಟೋಗೆ ಯಾವುದೇ ಕಾರಣಕ್ಕೂ ಹಿಂದಿನ ದಿವಸನೇ ನೀವು ಗಂಧ ಎಲ್ಲ ಹಚ್ಚಲಿಕ್ಕೆ ಬರೋದಿಲ್ಲ. ಅದು ನಾಳೆ ಗುರುವಾರ ಅಂದರೂ ಆಯಿತು, ನಾಳೆ ಯಾವುದೇ ಹಬ್ಬ ಇದೆ ಅಂದರೂ ಆಯಿತು, ನಾಳೆ ಯಾವುದೇ ವ್ರತದ ಪೂಜೆ ಇದೆ ಅಂದರೂ ಆಯಿತು, ರಾಯರಿಗೆ ಹಿಂದಿನ ದಿವಸ ನೀವು ಗಂಧವನ್ನು ಏರಿಸಲಿಕ್ಕೆ ಬರೋದಿಲ್ಲ. ಅದೇನೇ ಅಂದರೂ ಫೋಟೋ ಒರೆಸಿ ಬಿಟ್ಕೋಬಹುದು. ನೀವು ಹಿಂದಿನ ದಿವಸ ಫೋಟೋವನ್ನು ಒರೆಸಿ ಬಿಟ್ಕೋಬಹುದು. ನಾಳೆ ಬೆಳಗ್ಗೆ ನೀವು ಪೂಜೆ ಮಾಡ್ತೀರಲ್ವ, ಆವಾಗಲೇ ರಾಯರಿಗೆ ಗಂಧವನ್ನಾಗಲಿ ಗೆಜ್ಜೆ ವಸ್ತ್ರವನ್ನಾಗಲಿ ಏರಿಸ್ಲಿಕ್ಕೆ ಬರುತ್ತೆ. ಬೇರೆ ಫೋಟೋಗಳು ದೇವ್ ಏನಿರುತ್ತೆ ದೇವ್ರದ್ದು, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಿಂದಿನ ದಿವಸ ನೈಟೇ ಹಚ್ಕೋಬಾರ್ದ ಅಂತಂದರೆ ದೇವರ ಫೋಟೋಗೆ ಒಂದು ಪಕ್ಷ ಹಚ್ಕೊಂಡ್ರೂ ನಡೆಯುತ್ತೆ. ಹಬ್ಬ ಹರಿದಿನಗಳಿದ್ದಾಗ ಹಿಂದಿನ ದಿವಸನೇ ಹಚ್ಚಿ ಬಿಟ್ಕೋಬಹುದು. ಆದಷ್ಟು ಅದು ಶ್ರೇಷ್ಠ ಅಲ್ಲ, ಫೋಟೋ ಒರೆಸಿ ಬಿಟ್ಕೋಬೇಕು. ನೆಕ್ಸ್ಟ್ ಮಾರ್ನಿಂಗ್ ಏನು ಮಾಡಬೇಕು, ನಾವು ಅರಿಶಿನ ಕುಂಕುಮ ಹಚ್ಕೋಬೇಕು. ಆದರೆ ತುಂಬ ಬೇಗ ಏನಾದರೂ ಒಳ್ಳೆ ಮುಹೂರ್ತಗಳಿದ್ದಾಗ ನಾವೇನು ಮಾಡಬಹುದು ಅಂತಂದರೆ, ದೇವರ ಫೋಟೋಗೆ ಬೇಕಾದರೆ ಅರಿಶಿನ ಕುಂಕುಮ ಹಚ್ಚಿದ್ರೂ ನಡೆಯುತ್ತೆ. ರಾಯರ ಫೋಟೋಗೆ ಯಾವುದೇ ಕಾರಣಕ್ಕೂ ಹಿಂದಿನ ದಿವಸ ರಾತ್ರಿಯೇ ಗಂಧವನ್ನು ಸಮರ್ಪಣೆ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ನಾಳೆ ಯಥಾ ಪ್ರಕಾರ ಗಂಧ ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಿ ಸ್ವಲ್ಪ ತುಳಸಿ ಏರಿಸಿ ನಾಲ್ಕು ದೀಪ ತುಪ್ಪದಲ್ಲೇ ಹಚ್ಕೊಳ್ಳೋಂತಹದ್ದು. ಇನ್ನು ಧೂಪ, ರಾಯರಿಗೆ ಸ್ತೋತ್ರ ಸೇವೆ.
ಇನ್ನು ಮಾಮೂಲಿ ನಿಮಗೆ ಯಥಾಶಕ್ತಿ ಏನು ನೈವೇದ್ಯ, ಒಂದು ಲೋಟ ಹಾಲಾದರೂ ಸಹ ರಾಯರಿಗೆ ಇಟ್ಟರು ನಡೆಯುತ್ತೆ. ಇಲ್ಲ ಏನಾದರೂ ಸ್ವಲ್ಪ ಡ್ರೈ ಫ್ರೂಟ್ಸೋ ಕಲ್ ಸಕ್ಕರೆನೋ ಏನಾದರೂ ಇಡಿ ಸಾಕು. ಇನ್ನೇನು ವ್ರತದ ಕೊನೆ ದಿನಗಳಿಗೆ ಬರ್ತಾ ಇದ್ದೀರಾ ಅಲ್ವಾ, ಇನ್ನು ಲಾಸ್ಟ್ ಮೂರು ದಿವಸಗಳು ಸ್ವಲ್ಪ ವಿಶೇಷ ಇರುತ್ತೆ. ಅಂದರೆ ಸ್ವಲ್ಪ ದೀಪ ಹಚ್ಚೋದ್ರಲ್ಲಿ ಬದಲಾವಣೆ ಇರುತ್ತೆ, ದೀಪ ಹಚ್ಚುವಂತಹ ಸಂಖ್ಯೆನಲ್ಲಿ, ಪೂಜೆಯ ವಿಧಾನದಲ್ಲಿ. ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋಸಲ್ಲಿ ಹಾಕ್ತೀನಿ. ನನ್ನ ಇವತ್ತಿನ ಟಾಪಿಕ್ ಏನಿದೆ, ನಾವು ರಾಯರಿಗೆ ಏನೆಲ್ಲ ಸೇವೆಗಳನ್ನು ಮಾಡ್ತೀವಲ್ವ, ಅದನ್ನು ರಾಯರು ನೋಡಿದ್ರೆ ಸಾಲದಾ? ಹೊರಗಿನ ಪ್ರತಿಯೊಬ್ಬರೂ ಸಹ ನಮ್ಮ ರಾಯರ ಸೇವೆ ಅನ್ನುವಂತಹದ್ದೇನಿರುತ್ತೆ ಅದನ್ನು ನೋಡಬೇಕಾ? ಅದನ್ನು ನಾವು ತೋರ್ಪಡಿಕೆ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇದೆಯಾ ಅನ್ನುವಂತಹದ್ದು. ರಾಯರ ಮೇಲಿನ ಭಕ್ತಿ ಇವತ್ತಂತೂ ಕೆಲವ್ರಿಗೆ ಭಕ್ತಿಯಾಗಿ ಉಳಿದಿಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ. ಅದನ್ನು ಆಡ್ಕೊಳ್ಳುವಂತಹವರ ಪಾಲಿಗೆ ಮಾತನಾಡುವಂತಹ ವಸ್ತುವನ್ನಾಗಿ ಮಾಡಿಬಿಟ್ರು. ಯಾವೆಲ್ಲ ವಿಚಾರಗಳಲ್ಲಿ ಅಂತ ಕೇಳಿ ಹೇಳ್ತೀನಿ. ಒಂದಷ್ಟು ಜನ ನಾವು ದಡ್ರು ಅಂತ ಹೇಳಿ ನಾವು ಅಂದ್ಕೊಂಡ್ಬಿಡೋಣ. ಕೆಲವರೆಲ್ಲ ಈ ಟೆಕ್ನಿಕಲಿ ಏನು ಫಾರ್ವರ್ಡ್ ಇರ್ತಾರೆ ಅಂತಹವರಿಗೆ ಇವರು ಎಡಿಟ್ಗಳನ್ನು ಮಾಡಿ ಹಾಕ್ತಾರಲ್ವ. ಕೆಲವರೆಲ್ಲ ರಾಯರು ಹೂಪ್ರಸಾದ ಕೊಡ್ತಾರೆ ಅಂತಂದು ನೀವು ಕೂಡ ಇನ್ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರೆಲ್ಲ ರಾಯರು ನಮಗೆ ಹೂ ಕೊಟ್ಟರು ಹೂ ಕೊಟ್ಟರು ಹೂ ಕೊಟ್ಟರು ಅಂತಾರಲ್ವ, ಅಂತಹ ವಿಡಿಯೋಗಳನ್ನು ನೋಡಿ ನೋಡಿ. ನಾನು ದಯಮಾಡಿ ಫಸ್ಟೇ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಒಬ್ಬರನ್ನು ನಾನು ಖಂಡಿತ ಟಾರ್ಗೆಟಾಗಿ ಇಟ್ಕೊಂಡು ನಾನು ಮಾತಾಡ್ತಾ ಇಲ್ಲ. ಏಕೆಂದರೆ ರಾಯರ ಹೂಪ್ರಸಾದ ಕೇಳಿ ವಿಡಿಯೋನ ಅಪ್ಲೋಡ್ ಮಾಡುವಂಥವ್ರು ಇವರು ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ಜನ ಆಗಿದ್ದಾರೆ. ನೀವು ನೋಡಿ ಸ್ವಲ್ಪ ಇತ್ತೀಚೆಗೆ ಏನು ಬರುತ್ತಲ್ಲ ವಿಡಿಯೋಸ್ಗಳು ಎಡಿಟ್ ಆಗಿರುತ್ತೆ ರೀ, ಅದೆಲ್ಲ ಕರೆಕ್ಟಾಗಿ ನೀವು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಅಲ್ಲಿ ಹೂ ಬೀಳುವಂತಹ ಸಮಯಕ್ಕೆ ಕರೆಕ್ಟಾಗಿ ವಿಡಿಯೋ ಕಟ್ಟಾಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಮತ್ತಿನ್ನೊಂದು ವಿಡಿಯೋವನ್ನು ತಗೊತಾರೆ, ಅಂದರೆ ಅಲ್ಲಿಗೆ ಎಡಿಟ್ ಆಗಿರುತ್ತೆ. ಇದೆಲ್ಲ ಟೆಕ್ನಿಕಲಿ ಫಾರ್ವರ್ಡ್ ಇರುವಂಥವ್ರಿಗೆ ಗೊತ್ತಾಗಲ್ವಾ? ಇವರೆಲ್ಲ ಏನು ಆಡ್ಕೊಳ್ಳೋ ಅಂತಹದ್ದು ಆ ಕಮೆಂಟ್ಗಳನ್ನು ನೋಡಬೇಕು ನೀವು. ಎಲ್ಲಿದ್ದಾರೆ ರಾಯರು? ನಾನು ಬಂದು ಹೂವಿಡ್ತೀನಿ, ಆವಾಗ ಬೀಳಿಸಿ ನೋಡೋಣ ನೀವು ರಾಯರ ಫೋಟೋಯಿಂದ. ಬೀಳೋ ಹಾಗೆ ಹೂ ಇಟ್ಟರೆ ಬಿದ್ದೇ ಬೀಳುತ್ತೆ. ಆ ಮೊಳೆಗೆ ಚೆನ್ನಾಗಿ ನೀವು ಗಂಟಾಕಬೇಕು, ಆವಾಗ ತೋರಿಸಿ ಹೂ ಬೀಳುತ್ತೋ ಇಲ್ವೋ ಅನ್ನುವಂತಹದ್ದನ್ನು. ಏನೇನೆಲ್ಲ ಕಾಮೆಂಟ್ಗಳು ಇವರು ಮಾಡೋ ಕೆಲಸದಿಂದ ರಾಯರ ಬಗ್ಗೆ ಜನ ನೆಗೆಟಿವ್ ಆಗಿ ಮಾತಾಡೋವಂತಹ ರೀತಿಯಲ್ಲಿ ಮಾಡಿಬಿಟ್ರು ಇವರು. ಅಂದರೆ ಕೆಲವೊಂದು ವರ್ಗಕ್ಕೆ ನಂಬಿಕೆ ಇಲ್ದಲೇ ಇರುವಂಥವ್ರು ಇರ್ತಾರಲ್ಲ, ಅವರೆಲ್ಲ ಒಂಥರ ಆಡ್ಕೊಳ್ಳೋ ರೀತಿನಲ್ಲಿ ಆಗೋಯ್ತು. ಅಂದರೆ ರಾಯರು ಹೂ ಪ್ರಸಾದನೇ ಕೊಡಲ್ಲ. ಸತ್ಯವಾಗಿ ಎಷ್ಟೋ ಜನ ಭಕ್ತರುಗಳಿಗೆ ರಾಯರು ಹೂ ಪ್ರಸಾದ ಕೊಡ್ತಾರೆ. ಆದರೆ ಇವರು ಇವರ ಒಂದು ಏನು ಪಬ್ಲಿಕ್ ಸಿಟಿಗೋಸ್ಕರ ಆ ಬೀಳೋ ಹಂಗೆ ನಾಟಕ ಮಾಡಿಬಿಟ್ಟು ರಾಯರು ಹೂನೇ ಕೊಡಲ್ವೇನೋ, ಬರೀ ಒಂದೇನೋ ಈ ಡ್ರಾಮಾಗಳನ್ನ ಆಡ್ತಿದ್ದಾರೆ ರಾಯರ ವಿಚಾರದಲ್ಲಿ ಅಂತ ಹೇಳಿ ಜನ ಕಮೆಂಟ್ ಹಾಕೋ ರೀತಿನಲ್ಲಿ ಮಾಡಿದ್ರು. ನೀವು ನೋಡಿ ಸ್ವಲ್ಪ ಫ್ರೀ ಆದಾಗ ಆ ರೀ ಆ ರೀತಿಯ ವಿಡಿಯೋಗಳಿಗೆ ಏನೇನೆಲ್ಲ ಕಮೆಂಟನ್ನು ಮಾಡ್ತಾರೆ ಅಂತಂದು. ನಮ್ಮ ರಾಯರ ಬಗ್ಗೆ ಆ ರೀತಿಯೆಲ್ಲ ಮಾತಾಡಿದಾಗ ನಮಗೆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಆ ರೀತಿ ನೆಗೆಟಿವ್ ಕಮೆಂಟನ್ನು ಈ ರೀತಿ ಎಲ್ಲ ಆಗೋ ಹಾಗೆ ಮಾಡಿದವರು ಯಾರು? ಏನಕ್ಕೆ ತೋರ್ಪಡಿಕೆ ಮಾಡ್ಕೋಬೇಕಾಗಿತ್ತು ನೀವು ಎಲ್ಲವನ್ನು ಕೂಡ ಸೋಷಿಯಲ್ ಮೀಡಿಯಾಲಿ? ಏನದು ಇತ್ತೀಚೆಗಂತೂ ಸ್ನಾನ ಮಾಡ್ಕೊಂಡು ಅವರು ಬಟ್ಟೆ ಹಾಕ್ಕೊಂಡು ಬಂದು ರೆಡಿ ಆದಾಗಿಂದ ಹಿಡಿದು ದೇವ್ರ ಮನೆಗೆ ಹೋಗೋ ತನಕ ವಿಡಿಯೋ ಸ್ಟಾರ್ಟ್ ಮಾಡ್ಕೊತಾರೆ. ಅಲ್ಲಿಂದ ವಿಡಿಯೋವನ್ನು ಸ್ಟಾರ್ಟ್ ಮಾಡಿಕೊಂಡ್ರೆ ಇನ್ನು ಪೂರ್ತಿ ಪೂಜೆ ಎಂಡ್ ತನಕನೂ ವಿಡಿಯೋವನ್ನು ತೋರಿಸುವಂತಹದ್ದು. ಯಾಕೆ ಯಾರ ಮನೆಯಲ್ಲೂ ಹೆಣ್ಮಕ್ಳಿಲ್ವಾ? ಬೇರೆ ಮನೆಗಳಲ್ಲಿ ಹೆಣ್ಮಕ್ಳೇ ಇಲ್ವಾ? ಅಥವಾ ಪೂಜೆ ಪುನಸ್ಕಾರ ಅನ್ನುವಂತಹದ್ದನ್ನು ಯಾವ ಹೆಣ್ಮಕ್ಳು ಯಾವ ಮನೆಗಳಲ್ಲೂ ಮಾಡ್ತಾ ಇಲ್ವಾ? ನೀವೊಬ್ಬರನ್ನ ದೇವ್ರ ಪೂಜೆ ಮಾಡ್ತಾ ಇರುವಂತಹವರು? ಅಥವಾ ಪ್ರಪಂಚದಲ್ಲಿ ಯಾವ ಹೆಣ್ಮಕ್ಳು ಮಾಡ್ದಿಲ್ದಿದ್ದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರವನ್ನು ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ ಪ್ರಪಂಚಕ್ಕೆ ತೋರಿಸ್ಕೊಳ್ಳೋಕೆ ಹೊರಟಿದ್ದೀರಾ? ಏನು ನಿಮ್ಮ ಈ ವಿಡಿಯೋಗಳನ್ನು ಮಾಡಿ ಹಾಕ್ತಿರಲ್ವ, ಏನು ಉದ್ದೇಶ? ನೀವು ಯಾರು ಕೇಳೋಕ್ಕೆ ಅಂಥೇಳಿ ಕೇಳ್ಬೋದು. ಈ ತರಹದ ವಿಚಾರಗಳನ್ನು ಕೇಳೋದಕ್ಕೆ ಪ್ರತಿಯೊಬ್ಬ ರಾಯರ ಭಕ್ತರಿಗೂ ರೈಟ್ಸ್ ಇದೆ ಇವತ್ತು. ನೀವು ಆಡಿದ್ದೇ ಆಟ ಅಲ್ಲ, ಇಲ್ಲ ಮಾಡ್ಕೊಂಡು ಹೋಗಿದ್ದೇ ರೀತಿ ಅಲ್ಲ. ಏನಕ್ಕೆ ಕೇಳಬಾರ್ದು? ಸರಿ ಸರಿ, ತಪ್ಪು ತಪ್ಪು. ಏನಕ್ಕೋಸ್ಕರ ನೀವು ಈ ರೀತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀರಾ ಅನ್ನುವಂತಹದ್ದು. ಈ ರೀತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಕೆಲವೊಂದಷ್ಟು ಪ್ರಜ್ಞಾವಂತ ಜನ ಕಮೆಂಟ್ಗಳಲ್ಲೇ ಕೇಳ್ತಾರೆ, ಏನಕ್ಕೆ ನಿಮ್ಮ ಭಕ್ತಿನ ತೋರ್ಪಡಿಕೆ ಮಾಡ್ಕೊಳ್ತೀರಾ? ರಾಯರು ನೋಡಿದ್ರೆ ಸಾಕಾಗಲ್ವಾ? ಪ್ರಪಂಚ ಎಲ್ಲ ನೋಡಬೇಕಾ ನಿಮ್ಮ ಭಕ್ತಿನ ಅಂತೇಳಿ. ಅವ್ರ ಉತ್ತರ ಬಹಳ ಚೆನ್ನಾಗಿರುತ್ತೆ. ಆವಾಗ ಏನು ಹೇಳ್ತಾರೆ ಗೊತ್ತಾ? ನಿಮ್ಗೇನು ತೊಂದರೆ? ನಮ್ಮನೇಲಿ ನಾವು ಪೂಜೆ ಮಾಡೋದು ಹಾಕೋದ್ರಿಂದ ನಿಮ್ಗೇನು ತೊಂದರೆ? ನಮ್ಮ ದುಡ್ಡು, ನಮ್ಮಿಷ್ಟ, ನಾವು ಹೂವು ತರೋದು, ನಾವು ಹಾಕೋದು, ನೀವು ನೋಡಬೇಡಿ, ಮುಂದೆ ಹೋಗಿ ಅಂತಂದು. ಆಯಿತು, ಕೇಳೋವಂಥವರೆಲ್ಲ ಮುಂದೆ ಹೋಗ್ಬಿಡೋಣ. ನಿಮ್ಮ ಉದ್ದೇಶ ಏನು? ಒಂದು ವಿಡಿಯೋನಲ್ಲಿ ಯಾರಾದರೂ ದಯಮಾಡಿ ಕರೆಕ್ಟಾಗಿ ಕ್ಲಾರಿಟಿಯನ್ನು ಕೊಡಿ ರಾಯರ ಭಕ್ತರಿಗೆ. ನೀವು ಸುಮ್ಮನೆ ಹೇಳಿದ್ದಕ್ಕೆ ಉಡಾಫೆ ಮಾತಾಡಿಕೊಂಡು ನೆಗ್ಲಿಜಬಲ್ ಆನ್ಸರ್ ಕೊಟ್ಕೊಂಡು ಹೋಗೋದಲ್ಲ, ಕರೆಕ್ಟಾಗಿ ಆನ್ಸರ್ ಮಾಡಬೇಕು ನೀವು. ಏನಕ್ಕೋಸ್ಕರ ಈ ಥರ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀರಾ ಅನ್ನುವಂತಹದ್ದು. ಏನಕ್ಕೆ ಕೇಳ್ತಿದ್ದೀವಿ ಅಂದರೆ ಇದೆಲ್ಲ ಒಂದಷ್ಟು ಅನರ್ಥಕ್ಕೆ ದಾರಿಯಾಗಿದೆ. ಹೇಳ್ತೀನಿ ಮುಂದೆ, ನಾವು ಕೂಡ ಕಮೆಂಟ್ಗಳಲ್ಲಿ ಕೇಳಿರುವಂತಹದ್ದು ಏನೇನೆಲ್ಲ ಇವರ ಈ ಪೂಜೆಗಳ ವಿಡಿಯೋಸನ್ನು ಹಾಕಿದ್ರಲ್ಲ, ಏನೇನೆಲ್ಲ ಗಬ್ಬೆದ್ದು ರಾಮಾಯಣಗಳಾಗಿದೆ ಅನ್ನುವಂತಹದ್ದನ್ನು ನಾವು ಕೂಡ ಕೇಳಿದ್ದೀವಿ ಕಮೆಂಟ್ಸಲ್ಲಿ. ಹಾಗಾಗೇ ಇವತ್ತು ಕೇಳ್ತಾ ಇರುವಂತಹದ್ದು. ಪ್ರಪಂಚ ಎಲ್ಲ ಇವರ ದೇವರ ಭಕ್ತಿನ ಮೆಚ್ಚಬೇಕು ಅಂದರೆ ಇವರು ಬಿಟ್ಟರೆ ಇನ್ಯಾವ ಭಕ್ತರೂ ಇಲ್ಲ, ಇನ್ಯಾರೂ ಸಹ ರಾಯರ ಪೂಜೆ ಮಾಡೋದಿಲ್ಲ. ಇವ್ರನ್ನ ಬಿಟ್ಟರೆ ಇನ್ಯಾವ ರಾಯರ ಭಕ್ತರು ಕೂಡ ಇಲ್ಲ. ಇವರು ಮನೆಗಳನ್ನ ಎರಡನೇ ಮಂತ್ರಾಲಯ ಮಾಡ್ಕೊಂಬಿಟ್ಟಿದ್ದಾರೆ ಕೆಲವರೆಲ್ಲ. ಎರಡನೇ ಮಂತ್ರಾಲಯ ಆಗೋಗಿದೆ ರೀ ಇವ್ರ ಮನೆಗಳು. ಮಂತ್ರಾಲಯಕ್ಕೆ ಹೋದ್ರೂ ಸಹ ಅಲ್ಲಿ ಗುರುಗಳು ಸೇವೆ ಮಾಡಬೇಕು. ಒಂದು ಹೇಳ್ತೀನಿ ಕೇಳಿ ನಿಮಗೆ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಒಂದು ಮಾತು ಹೇಳ್ತೀನಿ. ನಮಗೆ ಒಳ್ಳೇದಾಗಬೇಕು ಯಾವುದೇ ವಿಚಾರದಲ್ಲಿ, ಅಥವಾ ನಾವೇನಾದರೂ ಒಂದು ಅಂದ್ಕೊಂಡಿದ್ದು ಆಗಬೇಕು ಅಂತಂದಾಗ ಮೈ ಬಗ್ಸಿ ನಾವು ಸೇವೆ ಮಾಡಬೇಕು ರಾಯರಿಗೆ. ನಾವು ಸೇವೆ ಮಾಡಿದಾಗಲೇ ಅದರ ಲೆಕ್ಕವನ್ನು ರಾಯರಿಟ್ಕೊಂಡು ನಮಗೇನನ್ನು ಕೊಡಬೇಕೋ ಅದನ್ನು ಕೊಡ್ತಾರೆ. ಮಂತ್ರಾಲಯಕ್ಕೆ ಹೋಗಿ ದಿನಗಟ್ಟಲೆ ಸೇವೆ ಮಾಡಿದಂಥವ್ರಿಗೆ ಅನುಗ್ರಹ ಆಗೋದು ಕಷ್ಟ. ಎಷ್ಟು ಜನ ರೀ ನಾವು ವ್ರತಗಳನ್ನು ಮಾಡಿದ್ವಿ ಅನುಗ್ರಹ ಆಗಲಿಲ್ಲ ಅನ್ನುವಂಥವ್ರು. ಪಾಪ ದಿನಗಟ್ಟಲೆ ಅಷ್ಟೆಲ್ಲ ಬೆಳಗ್ಗೆ ಎದ್ದು ರಾಯರ ಪೂಜೆ ಪುನಸ್ಕಾರ ಮಾಡಿ ವ್ರತಗಳನ್ನು ಮಾಡಿದವ್ರಿಗೆ ಅನುಗ್ರಹ ಆಗದಿಲ್ದಿದ್ದು, ಇವರ ಬಳಿ ಒಂದು ಮಾತು ರಾಯರಿಗೆ ಹಿಂಗೆ ಹೇಳಿದ ತಕ್ಷಣ ಟಕ್ಕನಂಗೆ ರಾಯರು ಮಾಡಿಕೊಟ್ಬಿಡ್ತಿದ್ದಾರೆ ಅಂತಂದರೆ ಆರಾಮಾಗಿ ಒಂದು ಎರಡನೇ ಮಂತ್ರಾಲಯ ಮೂರನೇ ಮಂತ್ರಾಲಯ ಅಂತ ಹೇಳಿ ಮನೆ ಮುಂದೆ ಬೋರ್ಡ್ ಹಾಕ್ಕೊಂಡು ಕ್ಯೂ ನಿಲ್ಲಿಸ್ಕೊಂಬಿಡ್ಲಿ ಬಿಡಿ. ನನ್ನಿಂದನೂ ಹಿಡಿದು ಬೇಕಾದ್ರೆ ನಾನು ಹೋಗ್ಬಿಡ್ತೀನಿ, ಸುಮ್ಮನೆ ಯಾಕೆ ಇಷ್ಟೆಲ್ಲ ನಾವು ಒದ್ದಾಡಬೇಕಲ್ಲ ಪೂಜೆ ಪುನಸ್ಕಾರ ವ್ರತ ಅಂತಂದು. ನಮ್ಮದೆಲ್ಲ ಬೇಡಿಕೆ ಏನಿದೆಯೋ ಇವ್ರುಗಳಿಗೆ ಹೇಳ್ಬಿಡೋಣ, ಇವರು ರಾಯರ ಹತ್ರ ಕೇಳಿಕೊಂಡು ನಮ್ಗೆ ಏನೇನೆಲ್ಲ ಆಗಬೇಕೋ ಎಲ್ಲದನ್ನು ಮಾಡಿಸ್ಕೊಟ್ಬಿಡ್ಲಿ, ನಮಗೂ ಸಂತೋಷ ಆಗುತ್ತಲ್ವ ಆವಾಗ. ಇನ್ನೇನಿರುತ್ತೆ ಇಂಥವ್ರ ಉದ್ದೇಶ? ಇವ್ರಿಗೆ ಇನ್ನೊಂದು ಏನು ಗೊತ್ತಾ, ಈ ಹೂ ಪ್ರಸಾದಗಳನ್ನ ಕೇಳುವಂತಹದ್ದನ್ನು ಅಪ್ಲೋಡ್ ಮಾಡ್ತಾರಲ್ಲ, ಇಂಥವ್ರ ಉದ್ದೇಶ ಏನು? ಜನ ಇವ್ರಿಗೆ ದುಂಬಾಲ್ ಬೀಳಬೇಕು. ಈಗ ಒಂದು ಆ ಥರದ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ ಅಂತಂದರೆ ಏನು ನಿಮ್ಮ ಉದ್ದೇಶ? ನಮ್ಮ ಮನೆಯಲ್ಲಿ ರಾಯರಿಂದ ಹೂ ಪ್ರಸಾದ ಆಗುತ್ತೆ ಅನ್ನುವಂತಹದ್ದು ಪ್ರಪಂಚಕ್ಕೆಲ್ಲ ತಿಳಿಬೇಕು. ಇವ್ರಿಗೆ ದುಂಬಾಲ್ ಬೀಳಬೇಕು, ನಮ್ಗೆ ಹೂ ಕೇಳಿ ನಮ್ಗೆ ಹೂ ಕೇಳಿ ಅಂತಂದು ಇವ್ರ ಹಿಂದೆ ಜನ ದುಂಬಾಲ್ ಬೀಳಬೇಕು. ಇವ್ರಿಗೆ ಪಾಪ್ಯುಲಾರಿಟಿ ಬೇಕು, ಜನಪ್ರಿಯತೆ ಗಳಿಸ್ಕೊಳ್ಳುವಂತಹ ಆಸೆ ಇದರಿಂದ. ಅದನ್ನು ಬಿಟ್ಟರೆ ಒಂದು ನಾಲ್ಕು ಕಾಸು ಮಾಡ್ಕೊಳ್ಳುವಂತಹ ಆಸೆ, ಇನ್ನೇನೂ ಇಲ್ಲ, ಇನ್ನೇನೂ ಇಲ್ಲ. ಒಂದು ಪಾಪ್ಯುಲಾರಿಟಿ ಇಲ್ಲ, ಅದರಿಂದ ಒಂದಷ್ಟು ದುಡ್ಡು ಮಾಡ್ಕೊಳ್ಬೇಕು ಅನ್ನುವಂತಹ ಆಸೆ. ಎಷ್ಟೋ ಕಮೆಂಟ್ಗಳು ಅಪ್ಪ ಇನ್ಸ್ಟಾಗ್ರಾಮಲ್ಲಿ ಕಳಿಸ್ತಾರೆ ನನಗೆ ಡೈರೆಕ್ಟಾಗಿ ನೋಡಬೇಕು. ಇಂಥವ್ರೆ ಅಂಥವ್ರೆ ಅಂತಲ್ಲ, ನಮಗೆ ರಾಯರಿಗೆ ಹೂ ಪ್ರಸಾದ ಕೇಳುವಾಗ ಹೂ ತರಲಿಕ್ಕೆ ದುಡ್ಡು ಬೇಕಾಗತ್ತೆ, ಅದಕ್ಕೋಸ್ಕರ ಪೇ ಮಾಡಿ ಹೂ ಹಾಕೋಕ್ಕೆ ಅಂಥೇಳಿ ದುಡ್ಡುಗಳಿಸ್ಕೊಳ್ಳೋ ಅಂತಹದ್ದು, ಆಮೇಲೆ ಅವ್ರ ನಂಬರ್ಗಳನ್ನ ಬ್ಲಾಕ್ ಮಾಡಿಬಿಡೋ ಅಂತಹದ್ದು. ಆಮೇಲೆ ಒಂದು ಹುಡುಗಿ ಕತೆ ಕೇಳಬೇಕು ನೀವು. ಆ ಮಗು ಯಾರನ್ನ ಲವ್ ಮಾಡಿದೆ ಪಾಪ. ಇವ್ರು ಏನು ಮಾಡೋರೆ, ದೊಡ್ಡದಾಗಿ ರಾಯರಿಂದ ನಾವು ಹೂ ಕೇಳ್ತೀವಿ ಅಂತಂದು ಹೂನು ಕೊಟ್ಬಿಟ್ಟು ಅವ್ರು ನಿಮ್ಮ ಲೆಕ್ಕಾಚಾರಕ್ಕೆ ಬರ್ತೀನಿ. ಆ ವಿಡಿಯೋನು ಅಂದರೆ ಆ ಹುಡುಗಿ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿರೋದು ಕೂಡ ಇವತ್ತಿಗೂ ನನ್ನ ಹತ್ರ ಇದೆ. ಆ ಕೇಳಿದ್ದಾದ ಮೇಲೆ ಈ ಲವ್ ಸಕ್ಸಸ್ ಆಗುತ್ತೆ ಅಂತ ಹೇಳಿ ರಾಯರು ಹೂ ಪ್ರಸಾದ ಕೊಟ್ಟವ್ರೆ ಅಂದರೆ ಮನೆಗಳಲ್ಲಿ ಒಪ್ಕೊಂಡು ಮದುವೆಗೆ ಒಪ್ಕೋತಾರೆ ಅಂತ ಹೇಳಿ ರಾಯರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತಲೂ ಅವರು ಇದರಿಂದ ಹೇಳಿದ್ದಾರೆ. ಅದಾದಮೇಲೆ ಅದೆಲ್ಲ ಉಲ್ಟಾ ಹೊಡೆದು ಆ ಹುಡುಗಿ ಜೊತೆ ಚೆನ್ನಾಗಿ ಆಟ ಆಡಿ ಆ ಹುಡುಗ ಕೊನೆ ಕ್ಷಣದಲ್ಲಿ ಕೈ ಬಿಟ್ಟು ಆ ಹುಡುಗಿ ಆಮೇಲೆ ಮೆಸೇಜ್ ಮಾಡೈತೆ ನನಗೆ, ಈ ರೀತಿ ಅವರು ಈ ಥರ ಹೂ ಪ್ರಸಾದವನ್ನು ಕೆಲಸ ಆಗುತ್ತೆ ಅಂದರೆ ನಮ್ಮ ಲವ್ ಸಕ್ಸಸ್ ಆಗುತ್ತೆ ಅಂತ ಹೇಳಿ ರಾಯರು ಹೂ ಕೊಟ್ಟರು ಅಂತ ಹೇಳಿ ಇವತ್ತು ಆತನೊಟ್ಟಿಗೆ ಎಲ್ಲವೂ ಸಹ ಮುಗ್ದೋಗಿದೆ, ನಂಬಿ ಮದುವೆ ಆಗ್ಬಿಡುತ್ತೆ ಅಂತಂದು ಕೊನೆ ಕ್ಷಣದಲ್ಲಿ ಕೈ ಬಿಟ್ಟಿದ್ದಾನೆ. ನನಗೆ ಸಾಯೋದು ಬಿಟ್ಟರೆ ದಾರಿ ಯಾವುದೂ ಇಲ್ಲ ಅಂತಂದು. ಏನು ಹೇಳ್ತೀರಾ ನೀವು ಈ ವಿಚಾರವಾಗಿ? ರಾಯರಿಂದ ಹೂ ಪ್ರಸಾದ ಕೊಡಿಸ್ದವರು ಮತ್ತು ಯಾಕೆ ಆ ಹುಡುಗ ಉಲ್ಟಾ ಹೊಡೆದ?
ಬರೀ ನಾಟಕಗಳು ರೀ, ಬರೀ ನಾಟಕಗಳು. ರಾಯರು ಹೂ ಕೊಡ್ತಾರೆ ಹೂ ಕೊಡ್ತಾರೆ, ನಾವು ಎಷ್ಟು ಅಂತ ನೋಡೋದು. ಬರಲಿ, ಬಂದಿದ್ದೆಲ್ಲ ಬರಲಿ. ಈ ವಿಡಿಯೋ ಹಾಕಿದ್ದಾದಮೇಲೆ ಜನಗಳು ಅಷ್ಟು ನೋವು ತಿಂದಿದ್ದಾರೆ ಇಂಥವ್ರುಗಳಿಂದ. ಸುಮ್ಮನೆ ಅಲ್ಲ ಇದ್ರ ಕರ್ಮ. ನೀವು ಇಂಥ ಕರ್ಮಗಳನ್ನೆಲ್ಲ ಮಾಡಿಬಿಟ್ಟು ನಮಗೆ ರಾಯರು ಒಳ್ಳೇದು ಮಾಡಲಿ ಒಳ್ಳೇದು ಮಾಡಲಿ ಅಂತ ಎಲ್ಲಿಂದ ಒಳ್ಳೇದಾಗತ್ತೆ? ರಾಯರು ಬರೆದಿಟ್ಕೊಂಡಿರಲ್ವಾ ಇದೆಲ್ಲ ಕರ್ಮದ ಭಾರನ ಅವ್ರು ಇಟ್ಕೊತಾರ? ಖಂಡಿತ ಅದು ನಿಮಗೆ ತಿರುಗಿಸ್ಕೊಡ್ತಾರೆ, ಎಲ್ಲೂ ಹೋಗಲ್ಲ ಅದು. ಒಂದು ಸ್ವಲ್ಪ ದಿವಸ ತಾಳ್ಮೆಯಿಂದ ಜನ ಕಾದು ನೋಡಲಿ, ಗೊತ್ತಾಗುತ್ತೆ ಮುಂದೆ ರಾಯರು ಯಾವ ರೀತಿ ಪಾಠ ಕಲಿಸ್ತಾರೆ ಇಂಥವ್ರಿಗೆ ಅನ್ನುವಂತಹದ್ದು. ಕೆಲವ್ರಿಗೆಲ್ಲ ಅನ್ನಿಸ್ಬೋದು, ಅವ್ರ ಮನೆಗಳಲ್ಲಿ ಅವ್ರೇನೋ ಕೇಳ್ತಾರೆ, ಅಪ್ಲೋಡ್ ಮಾಡ್ತಾರೆ, ಈ ಮೇಡಮ್ ಏನಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಿದ್ದಾರೆ ಅಂತಂದು. ನೋಡಿ, ಇವರು ಈ ರೀತಿ ರಾಯರ ಪೂಜೆ ಮಾಡುವಂತಹ ವಿಡಿಯೋ ಹಾಕೋದ್ರಿಂದ ಅಥವಾ ರಾಯರಿಗೆ ಏನು ಹೂ ಪ್ರಸಾದ ಕೇಳ್ತಾರಲ್ಲ ಅಂತಹ ವಿಡಿಯೋಸ್ ಹಾಕೋದ್ರಿಂದ ಒಳ್ಳೇದಾಗೋದಕ್ಕಿಂತ ಅನರ್ಥ ಆದದ್ದೇ ಹೆಚ್ಚು. ಮಾರುಗಟ್ಟಲೆ ಹೂ ಹಾಕಿ ರಾಯರಿಗೆ ತೋರಿಸಿ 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 ಭಕ್ತಿಯಿಂದ ಮಾಡಬೇಕಾದಂತಹ ಪೂಜೆಯನ್ನು, ರಾಯರ ಪೂಜೆ ಅಂತಂದರೆ ಈ ವರಮಹಾಲಕ್ಷ್ಮಿ ಸಮಯದಲ್ಲಿ ವರ್ಷಕ್ಕೊಂದ್ಸರ್ತಿ ನಾವು ಡೆಕೋರೇಷನ್ ಮಾಡುವಂತಹದ್ದನ್ನು ಪ್ರತಿ ಗುರುವಾರ ಒಂಥರ ಈ ಡೆಕೋರೇಷನ್ ಮಾಡುವಂತಹದ್ದೇ ರಾಯರ ಪೂಜೆ ಅನ್ನೋ ಮಟ್ಟಕ್ಕೆ ಜನಗಳನ್ನ ವ್ಯಾಮಾರಿಸ್ಬಿಟ್ರು. ಹಾಕೋದು ತಪ್ಪ ಮಾರುಗಟ್ಟಲೆ ಹೂವು. ರಾಯರಿಗೆ ತುಂಬ ಅಲಂಕಾರ ಮಾಡಬಾರ್ದು. ಒಂದು ಹೇಳ್ತೀನಿ ಕೇಳಿ, ಇದ್ರ ಹಿಂದಿನ ವಿಡಿಯೋ ನೋಡಿ. ರಾಯರು ಅಂದರೆ ಯತಿಗಳು, ಯತಿಗಳು ಏನೇನೆಲ್ಲ ನಿಯಮ ಪಾಲನೆ ಮಾಡ್ತಾರೆ ಅನ್ನುವಂತಹದ್ದು ಒಂದಷ್ಟು ವಿಚಾರಗಳನ್ನ ನಾನು ಹಂಚ್ಕೊಂಡಿದ್ದೀನಿ ಅದರಲ್ಲಿ. ಯತಿಗಳಾದಂತಹವರು ಅಲಂಕಾರ ಪ್ರಿಯರಲ್ಲ, ಯತಿಗಳು ಅಲಂಕಾರ ಪ್ರಿಯರಲ್ಲ. ಅತಿಯಾದಂತಹ ಅಲಂಕಾರವನ್ನು ರಾಯರಿಗೆ ವಿನಾಕಾರಣ ಮಾಡಬಾರ್ದು. ಏನೋ ವರ್ಧಂತಿಗೋ ಅಥವಾ ಆರಾಧನೆಗೋ ವಿಶೇಷ ಗುರುವಾರಗಳಲ್ಲೋ ನಡೆಯುತ್ತೆ. ಸುಮ್ಮ ಸುಮ್ಮನೆ ಅತಿಯಾಗಿ ಹೂವನ್ನು ಹೇರಿ ಪೂಜೆ ಮಾಡುವಂತಹದ್ದು ರಾಯರಿಗೆ ಅಷ್ಟು ಶ್ರೇಷ್ಠ ಅಲ್ಲ. ನಿಮ್ಮ ಇಚ್ಛೆ ಇತ್ತಾ, ಹೇಳಿದ್ದನ್ನು ಕೇಳೋಲ್ವಾ, ರಾಯರ ಬಗ್ಗೆ ಅರಿವಿಲ್ವಾ, ಮಾಡ್ಕೊಳ್ಳಿ. ರಾಯರ ಪೂಜೆ ಅಂತಂದರೆ ಹೂವಿನ ಅಲಂಕಾರ ಅನ್ನೋ ಮಟ್ಟಕ್ಕೆ ಮಾಡೋ ರೀತಿನಲ್ಲಿ ಮಾಡಿಬಿಟ್ರಲ್ವ ನೀವು. ಇನ್ನೊಂದು ಜನಗಳಲ್ಲಿ ಏನು ಒಂದು ಇವರಿಂದ ಭಾವನೆ ಹುಟ್ಟಿದ್ದು ಇನ್ನೊಂದು ಈ ಹೂ ಪ್ರಸಾದದ ವಿಚಾರವಾಗಿ ಅಂತಂದರೆ, ರಾಯರ ಪೂಜೆ ಮಾಡಿದ್ಮೇಲೆ ಹೂ ಪ್ರಸಾದ ರಾಯರು ಕೊಡಲೇಬೇಕು. ಅಲ್ಲಿ ರಾಯರು ಹೂ ಕೊಟ್ಟಿಲ್ಲ ಅಂತಂದರೆ ನಮ್ಮ ಪೂಜೆ ರಾಯರಿಗೆ ಸಲ್ಲಿಲ್ಲ, ನಮ್ಮ ಪೂಜೆನಲ್ಲಿ ಏನೋ ತಪ್ಪಾಗ್ಬಿಟ್ಟಿದೆ, ಇಲ್ಲ ರಾಯರು ನಮಗೆ ಒಲ್ದಿಲ್ಲ. ಈ ಹೂ ಕೊಡ್ತಾರಲ್ವ ಅಂಥವ್ರೇನೋ ಹೂ ಇಸ್ಕೊಳ್ಳೋ ಅಂಥವ್ರು, ರಾಯರಿಂದ ಹೂ ಪ್ರಸಾದ ಇಸ್ಕೊಳ್ಳೋ ಅಂತಹವರು ದೇವಲೋಕದಿಂದ ಕೆಳಗಿಳಿದು ಬಂದ್ಬಿಟ್ಟಿದ್ದಾರೆ. ರಾಯರ ಅಪಾರವಾದಂತಹ ಆಶೀರ್ವಾದ ಅವ್ರಿಗೆ ಮಾತ್ರ ಇದೆ. ರಾಯರು ನಮಗೆ ಹೂ ಪ್ರಸಾದ ಕೊಡ್ತಿಲ್ಲ ಅಂದರೆ ನಾವೆಲ್ಲ ಇನ್ನೂ ಬಹಳ ಹಿಂದೆ ಇದ್ದೀವಿ ರಾಯರ ಹೂ ಪ್ರಸಾದದ ವಿಚಾರದಲ್ಲಿ. ಆಮೇಲೆ ಅಳೋದು ಹೆಣ್ಮಕ್ಳು ಕೂತ್ಕೊಂಡು ದೇವ್ರ ಮನೆಯಲ್ಲಿ, ನಮ್ಗೆ ಹೂ ಪ್ರಸಾದ ರಾಯರಿವತ್ತು ಕೊಟ್ಟಿಲ್ಲ.
ಸೆರಗೊಡ್ಡಿ ಅಂಗ್ಲಾಚೋದು ರಾಯರ ಮುಂದೆ, ಆಮೇಲೆ ಕೈ ನೀಡಿ ಅಳ್ತಾ ಹೂ ಪ್ರಸಾದ ಕೇಳುವಂಥದ್ದು. ನಮ್ಮ ಪೂಜೆನಲ್ಲಿ ಏನೋ ತಪ್ಪಾಗಿದೆ, ನಮ್ಮಿಂದ ಏನು ತಪ್ಪಾಗಿದೆ, ಹೂ ಪ್ರಸಾದ ಕೊಡಿ ಕೊಡಿ ಕೊಡಿ. ಎಷ್ಟು ಕಮೆಂಟ್ ಬೇಕ್ರಿ ನನ್ನ ಚಾನಲಲ್ಲಿ ಇದ್ರ ಬಗ್ಗೆ. ಮೇಡಮ್ ನಮ್ಗೆ ಹೂ ಪ್ರಸಾದ ಆಗಿಲ್ಲ, ಮೇಡಮ್ ನಮ್ಗೆ ಹೂ ಪ್ರಸಾದ ಆಗಿಲ್ಲ, ನನ್ನ ಪೂಜೆನ ರಾಯರು ಅರ್ಪಿಸ್ಕೊತಾ ಇಲ್ವಾ, ನಮ್ಮಿಂದ ಏನಾದರೂ ತಪ್ಪಾಗಿದೆಯಾ, ಏನು ಆನ್ಸರ್ ಹೇಳುವಂತಹದ್ದು ನೀವುಗಳು ಹೇಳಿ. ಹೂ ಪ್ರಸಾದವನ್ನು ಕೇಳಿ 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 ಜನರಲ್ಲಿ ಈ ಮಟ್ಟಕ್ಕೆ ಒಂದು ಮೂಡಿಸ್ತಾ ಇದ್ರಲ್ಲ ಭಾವನೆಗಳನ್ನ, ನೀವು ಹೇಳಬೇಕು ಉತ್ತರನ. ಮಾಡುವಂತಹವ್ರು ನೀವು, ಜನರಿಗೆ ಸಮಾಧಾನ ಹೇಳಬೇಕಾಗಿರುವಂತಹವರು ನಾವು. ನೋಡಿ, ಒಂದು ಹೇಳ್ತೀನಿ, ಈ ವಿಡಿಯೋನಲ್ಲಿ ನಿಮಗೂ ಅನ್ನಿಸ್ತಿರ್ಬೋದು ಮೇಡಮ್ ಯಾಕೋ ಹಿಂಗೆ ಮಾತಾಡ್ತಿದ್ದಾರೆ ಅಂದರು. ನೀವು ರಾಯರ ಬಗ್ಗೆ ತಿಳ್ಕೊಳ್ಬೇಕಾದಂತಹ ಹತ್ತಾರು ವಿಚಾರಗಳೊಟ್ಟಿಗೇನೆ ವಿಡಿಯೋಸ್ ಆಗ್ತಾಯಿದೆ. ಒಂದು ಹೇಳೋ ಅಂತಹದ್ದು, ಪ್ರತಿ ಬಾರಿ ನಾವು ಪೂಜೆ ಮಾಡಿದಾಗ ರಾಯರು ಹೂಪ್ರಸಾದವನ್ನು ಕೊಡಲೇಬೇಕು ಅಂತ ಏನಿಲ್ಲ. ಅದರ ಜೊತೆಯಲ್ಲಿ ರಾಯರು ಹೂಪ್ರಸಾದ ಕೊಟ್ಟರಷ್ಟೇ ನಮ್ಮ ನಮ್ಮ ಪೂಜೆ ರಾಯರಿಗೆ ಸಲ್ಲಿದೆ ಅಂತಾನೂ ಅರ್ಥ ಅಲ್ಲ. ಬಲಗಡೆ ಹೂ ಆದ್ರಷ್ಟೇನೆ ರಾಯರ ಆಶೀರ್ವಾದ, ಎಡಗಡೆ ಆದರೆ ಏನೋ ಕಷ್ಟ ಅಂತನೂ ಅಲ್ಲ. ಅದರಲ್ಲೂ ನೋಡಬೇಕಾದಂತಹ ಅರ್ಥ ಇದೆ. ರಾಯರು ಸ್ವಲ್ಪ ಏನೋ ಹೂ ಪ್ರಸಾದ ಕೊಟ್ಟಿಲ್ಲ ಅಂದರೆ ಯಾವುದಕ್ಕೋ ಕಾಯ್ತಾ ಇದ್ದಾರೆ, ಏನೋ ನಮ್ಮ ತಲೆ ಮೇಲೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ, ಅದೆಲ್ಲ ಕಳೆದಾದ ಮೇಲೆ ಅವರು ಕಳೆಯುವಂತಹ ಕೆಲಸ ಮಾಡ್ತಾರೆ. ನಾವು ಪೂಜೆ ಮಾಡಿದಾಗ ಸುಮ್ಮನೆ ಕೂರಲ್ಲ. ಅವತ್ತು ಹೂ ಪ್ರಸಾದ ಆಗಿದೆ ಅಂದರೆ ಯಾವುದಕ್ಕೋ ರಾಯರು ಕಾಯ್ತಾ ಇದ್ದಾರೆ, ಕಷ್ಟನ ತುಳಿತಾ ಇದ್ದಾರೆ. ನೂರಾರು ಅರ್ಥ ಇರುತ್ತೆ ರಾಯರು ಹೂ ಪ್ರಸಾದಕ್ಕೆ. ನಾವು ಅಷ್ಟು ಬೇಗ ರಾಯರೇನು ಹೂ ಪ್ರಸಾದ ಕೊಡ್ತಾರಲ್ಲ ಅದರ ಅರ್ಥವನ್ನು ಖಂಡಿತ ಗ್ರಹಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಅಂದ್ಕೊಳ್ಳೋದೇ ಒಂದಾದರೆ ಅಲ್ಲಿ ಅವರ ಉದ್ದೇಶನೇ ಈ ಈ ಬೇರೆ ಆಗಿರುತ್ತೆ. ಇದು ನೂರಾರು ನಿದರ್ಶನಗಳು ನನ್ನಲ್ಲೇ ಇದೆ. ಅಂದರೆ ನಾವೇನೋ ಒಂದು ಕೇಳ್ಕೊಂಡಾದಾಗ ರಾಯರು ಹೂ ಕೊಟ್ರೂ ಆ ಕೆಲಸ ಆಗಿರಲ್ಲ, ಆದರೆ ಅವರ ಉದ್ದೇಶ, ಕೊಟ್ಟಂತಹ ಉದ್ದೇಶ ಮುಂದೆ ನಿನ್ನೊಟ್ಟಿಗೆ ನಾನು ಇರ್ತೀನಿ ಅನ್ನೋ ಉದ್ದೇಶದಲ್ಲೂ ಕೆಲವೊಂದು ಸರ್ತಿ ಕೊಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಹೀಗಾಗಿ ನೋಡಿ, ರಾಯರ ಹೂಪ್ರಸಾದಕ್ಕೆ ನಾವು ವಿಶ್ಲೇಷಣೆಯನ್ನು ಹೀಗೆ ಅಂತಾನೆ ಕೊಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಹೂಪ್ರಸಾದ ಕೊಟ್ಟರಷ್ಟೇ ರಾಯರು ನಿಮ್ಮ ಪೂಜೆಯನ್ನು ಅರ್ಪಿಸ್ಕೊಂಡಿದ್ದಾರೆ ಅಂತನೂ ಅರ್ಥ ಅಲ್ಲ. ಅಳಬೇಡಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು, ರಾಯರನ್ನ ಕಾಡಬೇಡಿ, ಹೂ ಕೊಡಿ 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 ಅಂತಂದು ಅರ್ಥ ಮಾಡ್ಕೊಳ್ಳಿ. ಇನ್ನು ಇವು ತೋರಿಸಿ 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 ನೋಡಿ, ದೇವ್ರ ಮನೆಯಲ್ಲಿ ಕೂರಿಸಿ ಹೆಣ್ಮಕ್ಳನ್ನ ಅಳಿಸೋದು ಒಂದು ಕಡೆ, ರಾಯರ ಬಗ್ಗೆ ಅಲಂಕಾರ ಅಂದ್ರೇ ರಾಯರ ಪೂಜೆ ಅನ್ನೋ ರೀತಿ ಮಾಡಿದ್ದು ಒಂದು ಕಡೆ, ಇನ್ನೊಂದು ಕಡೆ ಒಬ್ಬರು ಮಾಡೋದ್ರಿಂದ ನೋಡ್ಕೊಂಡು ಸಾವಿರಾರು ಜನ ಅಭಿಷೇಕ ಮಾಡೋ ಹಾಗೆ ಆದರು ಯತಿಗಳಿಗೆ. ಹೇಳಬಾರ್ದಂತಹ ಸ್ತೋತ್ರಗಳನ್ನೆಲ್ಲ ಹೆಣ್ಮಕ್ಳು ಬಾಯಿನಲ್ಲಿ ಹೇಳಿಸ್ಬಿಟ್ರು. ಎಲ್ಲೂ ಹೋಗಲ್ಲ, ಇದೆಲ್ಲ ಕರ್ಮದ ಬುತ್ತಿ ಕಟ್ಟಿಟ್ಟಿರ್ತಾರೆ ರಾಯರು. ಏನೋ ಒಂದು ಸರಿಯಾದಂತಹ ವಿಧಿವಿಧಾನದಲ್ಲಿ, ಅದು ನಾನೇ ಇರ್ಬೋದು ಅಥವಾ ಇನ್ನೊಬ್ಬರು ಯೂಟ್ಯೂಬರೇ ಇರ್ಬೋದು ಅಥವಾ ಯೂಟ್ಯೂಬರ್ಸೇ ಅಂತಲ್ಲ, ನೀವೇ ಇರಬಹುದು, ಹೇಳ್ಕೊಡುವಂತಹದ್ದನ್ನು ಒಂದು ಸರಿಯಾದ ವಿಧಾನದಲ್ಲಿ ಹೇಳ್ಕೊಟ್ಟು ಒಬ್ಬರು ಮನೇಲೇ ದೀಪ ಹಚ್ಚಲಿರಿ, ಅದ್ರ ಪುಣ್ಯ ನಮ್ಮ ತಲೆ ಕಾಯುತ್ತೆ. ಅದು ಬಿಟ್ಟು ರಾಯರ ವಿಚಾರದಲ್ಲಿ ಇಲ್ಲ ಸಲ್ಲದ್ದನ್ನು, ನಮಗೇ ತಿಳಿದಿಲ್ದದ್ದನ್ನು ನಾವೇ ಬೇಕಾಬಿಟ್ಟಿ ಏನೋ ಅಲ್ಲಿ ನೋಡಿ ಇಲ್ಲಿ ನೋಡಿ, ಅದರಲ್ಲಿ ಅರ್ಧ ಇದರಲ್ಲಿ ಅರ್ಧ ಹೇಳ್ಕೊಂಡು ಕೇಳಿಕೊಂಡು ಅದನ್ನು ನಾವು ಹೇಳ್ಕೊಟ್ಕೊಂಡು ಜನ ದೀಪ ಹಚ್ಚುವಂಥ ವಿಚಾರ, ದೇವ್ರ ಮನೆ ವಿಚಾರದಲ್ಲಿ ಆಚೀಚೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದು ಮನೆಗೆ ತೊಂದರೆ ಆಗುತ್ತೆ. ಅವರು ತೊಂದರೆ ಅನುಭವಿಸಿ ಅದು ನಿಟ್ಟುಸಿರು ಬಿಡ್ತಾರಲ್ಲ ಆ ತೊಂದರೆಗಳಿಂದ, ಹೇಳ್ಕೊಟ್ಟವ್ರಿಗೆ ತಗಲ್ ತಗಲ್ದಲ್ಲೇ ಇರುತ್ತಾ ಅದು? ಅಲ್ಲ, ಹೇಳ್ಕೊಟ್ಟವ್ರಿಗೆ ತಗಲ್ದಲ್ಲೇ ಇರುತ್ತಾ? ಮಾಡಿ ಮಾಡಬಾರ್ಸೋದನ್ನೆಲ್ಲ ಮಾಡಿಸ್ತಾರಲ್ವ ಜನಗಳ ಕೈಲಿ, ಅಂಥವ್ರಿಗೇನೆ ತಗಲೋದು, ಮತ್ತೆ ಅದು ಇನ್ನೆಲ್ಲೂ ಹೋಗಲ್ಲ. ಇಲ್ಲ ಇವರು ಸರಿಯಾದ ಮಾರ್ಗವನ್ನು ಹೇಳ್ಕೊಡೋದು ಇಲ್ಲ, ಇಲ್ಲ ತಿಳ್ಕೊಂಡು ನಾವು ಹೇಳ್ಕೊಡ್ತಿದ್ದೀವಿ ಅಂತಂದರೆ ನಮ್ಮ ಪಾಡಿಗೆ ಜನಗಳಿಗೆ ಇರೋವಂತಹದ್ದನ್ನು ಹೇಳ್ಕೊಡೋದಕ್ಕೂ ಬಿಡೋದಿಲ್ಲ, ಅಲ್ಲೂ ಬಂದು ಕಲ್ಲು ಹಾಕ್ತಾರೆ. ನೋಡ್ತಾ ಇದ್ದೀರಲ್ವ ನೀವೇನೆ, ಒಳ್ಳೆಯ ಕಾರ್ಯಕ್ಕೆ ಎಷ್ಟು ವಿಘ್ನಗಳು ಅನ್ನುವಂತಹದ್ದು. ರಾಯರ ಮಕ್ಕಳಾದಂತಹವ್ರಿಗೆ ಈ ಬುದ್ಧಿ ಖಂಡಿತ ಇರೋದಿಲ್ಲ. ಒಬ್ಬರನ್ನ ಹಂಗಿಸುವಂತಹದ್ದು, ವ್ಯಂಗ್ಯ ಆಡುವಂತಹದ್ದು, ಕಾಲೆಳೆಯುವಂತಹದ್ದು, ಇವರು ಬೆಳೀಬಾರ್ದು ತುಳಿದು ಬಿಡಬೇಕು ಅನ್ನುವಂತಹದ್ದು ಎಲ್ಲೂ ಹೋಗಿರಲ್ಲ ರಾಯರು. ಎರಡು ದೀಪ ಹಚ್ಚಿದ ತಕ್ಷಣ ನಿಮ್ಮನೇಲೂ ಇರ್ತಾರೆ, ನಮ್ಮನೇಲೂ ಇರ್ತಾರೆ. ನೋಡೋಣ, ಕರ್ಮದ ಬುತ್ತಿ ಕಟ್ಟಿಟ್ಟಿರ್ತಾರಲ್ವ, ಮುಂದೆ ನಾವು ಬದುಕುವಂತಹದ್ದೇ ಇದಕ್ಕೆ ಸಾಕ್ಷಿ. ನೀವು ದಯಮಾಡಿ ರಾಯರ ವಿಚಾರಗಳಲ್ಲಿ ಏನಿದೆ ಅದನ್ನು ಮಾತ್ರ ನಿಮ್ಮ ಮನೆಗಳಲ್ಲಿ ಪಾಲಿಸ್ಕೊತಾ ಹೋಗಿ ಪೂಜಿಸಿದ್ರೆ ಅವರಂತಹ ಕರುಣಾಮಯಿಗಳು ಬೇರೊಬ್ಬರಿಲ್ಲ, ಬದುಕನ್ನು ಬೆಳಗ್ತಾರೆ. ಅದೇ ರೀತಿ ನಾವು ತಪ್ಪು ತಪ್ಪಾಗಿ ಆಚರಿಸಿದ್ರೆ ಅವರು ಕೊಡದೇ ಇದ್ದರೂ ಕಷ್ಟಗಳನ್ನ ನಾವು ಅನುಭವಿಸ್ಲೇಬೇಕಾಗತ್ತೆ ಮುಂದೆ. ಹೀಗಾಗಿ ಅರಿತು ರಾಯರ ವಿಚಾರದಲ್ಲಿ ಮುನ್ನಡಿಬೇಕು. ಮನುಷ್ಯನಲ್ಲಿ ಎಲ್ಲಿವರೆಗೂ ಅಹಂಕಾರ ಇರುತ್ತೋ ಅಲ್ಲಿವರೆಗೂ ಜ್ಞಾನ ಬೆಳೆಯಲ್ಲ. ಅಂದರೆ ಬಹಳ ಚೆನ್ನಾಗಿದೆ ಒಂದು ಸಾಲು ಓದಿ, ಎಲ್ಲಿ ಜ್ಞಾನ ಹೆಚ್ಚಾಗುತ್ತೆ ಅಲ್ಲಿ ಅಹಂಕಾರ ಕಡಿಮೆ ಆಗುತ್ತೆ, ಎಲ್ಲಿ ದುರಹಂಕಾರ ಅನ್ನುವಂತಹದ್ದು ಹೆಚ್ಚಾಗುತ್ತೆ ಅಲ್ಲಿ ಜ್ಞಾನ ಕಡಿಮೆ ಇರುತ್ತೆ. ಅಹಂಕಾರ ಅನ್ನುವಂತಹದ್ದು ಅಳೆದು ಭಗವದ್ಭಕ್ತಿಯಲ್ಲಿ ಮನಸ್ಸು ನೆಲೆ ನಿಲ್ಲಬೇಕು. ಆಗ ಇನ್ನೊಬ್ಬರ ವಿಚಾರಗಳಿಗೆ ವಿನಾಕಾರಣ ಹೋಗಿ ಹೀಗೆ ಮುಖಕ್ಕೆ ನೀರೆರಚ್ಕೊಳ್ಳುವಂತಹದ್ದು ಕಡಿಮೆ ಆಗುತ್ತೆ. ಉತ್ತರ ಕೊಟ್ಟಿರೋದು ಸರಿಯಾಗಿದೆ ಅನ್ನುವಂತಹದ್ದು ನನ್ನ ವ್ಯೂವರ್ಸ್ ಮಾತಾದರೆ ಕಮೆಂಟಲ್ಲಿ ಹೇಳಿ. ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು. ನಮಸ್ಕಾರ.